ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು Dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Datta Dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ದಿನ ನಾನು ಹೇಳಿದೆ, ನಮಗೆ ಉಂಟಾಗುವಂತಹ ಬಾಧೆಗಳಿಗೆ ಕಾರಣ ಯಾರು, ಅವರ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ದೆ. ಹಾಗೆ ನಮ್ಮ ಜೀವನದಲ್ಲಿ ದುಷ್ಟಶಕ್ತಿಗಳ ಬಾಧೆ ಅಂತ, ಶತ್ರು ಬಾಧೆ, ದುಷ್ಟ ಬಾಧೆ ಅಂತ ಹೇಳ್ತಾರೆ. ದುಷ್ಟ ಜನಗಳ ಸಹವಾಸ ನಾವು ಮಾಡಿರ್ತೀವೋ ಅಥವಾ ನಮ್ಮ ಪ್ರಾರಬ್ಧ ಕರ್ಮಗಳು ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ್ದು ನಮಗೆ ಈ ರೀತಿಯಾದ ದುಷ್ಟ ಶಕ್ತಿಗಳ ಒಂದು ಬಾಧೆಗೆ ಕಾರಣವಾಗುತ್ತೋ ಗೊತ್ತಿರೋದಿಲ್ಲ. ಶತ್ರು ಅಂತ ಹೇಳ್ತೀವಿ, ಶತ್ರುಗಳ ಕಾಟ ಅಂತ ಹೇಳ್ತೀವಿ. ಯಾರೋ ನಮಗೇನೋ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ನಮಗೇನೋ ತೊಂದರೆ ಕೊಡ್ತಾ ಇದ್ದಾರೆ, ಇವ್ರಿಗೆ ನಂಬ್ಕೊಂಡ್ರಾಗಲ್ಲ, ಅವ್ರಿಗೆ ನಂಬ್ಕೊಂಡ್ರಾಗಲ್ಲ, ಅವ್ರು ನಮಗೇನೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ. ಸಾಕಷ್ಟು ಜನ ಬಂದು ಅದನ್ನು ಕೇಳ್ತಾರೆ, ನಮ್ಗೆ ಯಾರಾದರೂ ಏನಾದರೂ ಮಾಡಿಸ್ಬಿಟ್ಟಿದ್ದಾರಾ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ ಅಂತ. ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳಿ ಸಾಕಷ್ಟು ಜನ ಅನುಮಾನವನ್ನು ಪಡುವಂಥದ್ದು. ಈ ಕಲಿಯುಗದಲ್ಲಿ ಏನಾಗಿದೆ ಅಂತಂದರೆ, ಒಂದು ಸಣ್ಣ ಸಣ್ಣ ಒಂದು ಪ್ರಯೋಗಕ್ಕೂ ಕೂಡ ಬಹಳ ಬೆಲೆ ಕೊಡುವಂಥದ್ದು. ಯಾರಾದರೂ ತೊಗೊಂಬಂದು ನಿಂಬೆಹಣ್ಣನ್ನು ಹೆಸರೇ ಹೇಳಿ ಮನೆ ಮುಂದೆ ಹಾಕ್ಬಿಟ್ರು ಅಂತಂದರೆ, ಯಾರೋ ನಿಂಬೆಹಣ್ಣು ಹಾಕಿದ್ದಾರೆ ನನಗೇನೋ ಆಗ್ತಾಯಿದೆ, ಯಾರೋ ನಿಂಬೆಹಣ್ಣು ಹಾಕಿದ್ದಾರೆ ನನಗೇನೋ ಆಗ್ತಾಯಿದೆ. ಸೈಕಲಾಜಿಕಲ್ ಎಫೆಕ್ಟ್ ಅಂತ ಹೇಳ್ತಾರೆ. ನಮ್ಮ ಮಾನಸಿಕವಾದ ಬಾಧೆಗಳೇ ನಮಗೆ ಶತ್ರು ಬಾಧೆಯಾಗಿ ಪರಿಣಮಿಸ್ತಾ ಹೋಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮಲ್ಲಿರ್ತಕ್ಕಂತಹ ಪೂರ್ವಾರ್ಜಿತವಾದ ಕರ್ಮದ ಬಾಧೆ. ಸಾಕಷ್ಟು ಜನ ಸಾಲ ಕೊಟ್ಟಿರ್ತಾರೆ, ಸಾಲ ತೊಗೊಂಡಿರ್ತೀವಿ, ಯಾರ್ಯಾರ ಹತ್ರನೋ ಸಾಲ ತೊಗೊಂಡಿರ್ತೀವಿ. ಅವ್ರು ಯಾವ ರೀತಿಯಲ್ಲಿ ದುಡ್ಡು ಸಂಪಾದನೆ ಮಾಡಿರ್ತಾರೆ ನಮಗೆ ಗೊತ್ತಿಲ್ಲ. ನ್ಯಾಯ ಮಾರ್ಗದಲ್ಲೇ ಮಾಡಿರ್ತಾರೋ ಅನ್ಯಾಯ ಮಾರ್ಗದಲ್ಲೇ ಮಾಡಿರ್ತಾರೋ ಏನು ಮಾಡಿರ್ತಾರೋ ನಮಗೆ ಗೊತ್ತಿರೋದಿಲ್ಲ. ಅವರಿಂದೆಲ್ಲ ನಾವು ಹಣ ತೊಗೊಂಡ್ಬಿಟ್ಟಿರ್ತೀವಿ. ಹಣ ತೊಗೊಂಡಾದಮೇಲೆ ನಮ್ಮ ಪರಿಸ್ಥಿತಿ ಬಿಗಡಾಯಿಸೋಕ್ಕೆ ಶುರುವಾಗುತ್ತೆ. ಕೊಟ್ಟ ಹಣವನ್ನು ವಾಪಸ್ಸು ಕೊಡೋದಕ್ಕೆ ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಒಂದು ಬಾಧೆ ನಮ್ಮನ್ನು ಪೀಡಿಸೋಕ್ಕೆ ಶುರುವಾಗುತ್ತೆ. ಇಲ್ಲಿ ಯಾರ್ಯಾರು ನಮಗೆ ಹಣ ಕೊಟ್ಟಿದ್ದಾರೋ ಅವರು ನಮಗೆ ಚಿತ್ರ ವಿಚಿತ್ರವಾದ ಮಾತುಗಳನ್ನು ಆಡೋಕ್ಕೆ ಶುರು ಮಾಡ್ತಾರೆ, ಕೆಟ್ಟ ಕೆಟ್ಟ ಹಿಂಸೆಗಳನ್ನು ಕೊಡೋಕ್ಕೆ ಶುರು ಮಾಡ್ತಾರೆ. ಅದು ಇರ್ರೆಸ್ಪೆಕ್ಟಿವ್, ನೀನು ಎಂಥ ಒಳ್ಳೆಯ ವ್ಯಕ್ತಿ, ನೀನು ಯಾರು ಎತ್ತ ಏನೂ ಕೇಳೋದಿಲ್ಲ. ಮಾತೆತ್ತಿದ್ರೆ ಈಗಂತೂ ಎಲ್ಲ ರೀತಿಯಾದ ಬಾಧೆಗಳನ್ನು ಕೊಡೋದಕ್ಕೆ ಶುರು ಮಾಡಿರ್ತಾರೆ. ಕೆಟ್ಟ ಕೆಟ್ಟದಾಗಿ ನಿಂದನೆ ಮಾಡೋದು, ತೇಜೋ ವಧೆ ಮಾಡೋದು, ವಿಪರೀತವಾಗಿ ಹಿಂಸೆ ಕೊಡೋದು, ಯಾರ್ಯಾರನ್ನೋ ಮನೆ ಹತ್ರ ಕಳಿಸ್ತೀನಿ ಅನ್ನೋದು, ಇನ್ನೇನೋ ಮಾತಾಡೋದು, ಮನೆ ಬಾ ಅನ್ನೋದು, ಸರಿ ರಾತ್ರಿಯಲ್ಲಿ ಮನೆ ಮುಂದೆ ಬಂದು ಜಗಳ ಆಡೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ನಾವು ಅಂದ್ಕೊಳ್ತೀವಿ ನಮಗೆ ಇಷ್ಟೊಂದು ಬಾಧೆ ಆಗ್ತಾಯಿದೆ, ಇವನು ಹಿಂಗಾಗಬಾರ್ದ, ಅವನು ಹಂಗಾಗಬಾರ್ದ ಅಂತ. ಸಾಲ ಕೊಟ್ಟೋರು ಕೇಳದೇ ಇರಲ್ಲ. ಅದಕ್ಕೆ ಹೇಳ್ತಾರೆ, ಸಾಲವನು ಕೊಂಬಾಗ ಹಾಲೊಗರ ಉಂಬಂತೆ ಸಾಲಗಾರನು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಸಾಲ ಇಸ್ಕೊಳ್ಳೋವಾಗ ನಾವು ಯೋಚನೆನೇ ಮಾಡಲ್ಲ, ಅಪ್ಪ ಸದ್ಯ ದುಡ್ಡು ಸಿಕ್ಬಿಟ್ರೆ ಸಾಕು ಅಂತ ಹೇಳಿ ದುಡ್ಡನ್ನು ತೊಗೊಂಬಿಡ್ತೀವಿ. ತೊಗೊಂಡಾದ್ಮೇಲೆ ತೀರ್ಸೋಕ್ಕಾಗಲ್ಲ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂದಾಗ ನಾವು ಅವರನ್ನು ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತೀವಿ. ಮೊದಲನೇ ತಪ್ಪು ಮಾಡೋದು ಮನುಷ್ಯ ಎಲ್ಲಿ ಅಂತಂದರೆ ಇದೆ. ನಾವು ಯಾರು ಬರ್ತಾರೋ ಅವ್ರಿಗೆ ಅವ್ರು ಫೋನ್ ಮಾಡ್ತಾರೆ, ಫೋನ್ ಮಾಡಿದ ತಕ್ಷಣ ಅಯ್ಯೋ ಇವನಿಗೇನು ಉತ್ತರ ಕೊಡೋದು, ಫೋನೇ ಎತ್ತೋದು ಬೇಡ. ನೆಕ್ಸ್ಟು ಮನೆ ಹತ್ತಿರ ಬರ್ತಾರೆ, ಮನೆ ಹತ್ತಿರ ಇರೋದಿಲ್ಲ. ಅವಾಗೇನಾಗುತ್ತೆ, ಅವ್ರಿಗೆ ಕೋಪ ಉದ್ರೇಕಗೊಳ್ಳೋಕ್ಕೆ ಶುರುವಾಗುತ್ತೆ. ಹೇಗೆ ನಾವು ಪೂಜೆಯನ್ನು ಮಾಡಿ ನಮಗೆ ಈ ಬಾಧೆ ಬರಬಾರ್ದು ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವೋ ಹಾಗೆ ನಾನು ಕೊಟ್ಟಿರೋ ಹಣ ನನಗೆ ವಾಪಸ್ ಬರಲಿ ಅಂತ ಅವರು ಏನಾದರೂ ಪೂಜೆ ಮಾಡ್ತಾರಲ್ವ. ಈ ರೀತಿಯಾದ ಪ್ರಯೋಗಗಳು ಒಂದಾದ ಮೇಲೆ ಒಂದು ನಡೀತಾನೇ ಇರುತ್ತೆ. ಕೆಲವರು ಬರೀ ರೌಡೀಸಮ್ ಮಾಡೋದಲ್ದಿರ ಭಗವಂತನಲ್ಲಿ ಮೊರೆ ಹೊಟ್ಟೋಗ್ತಾರೆ. ನಿನ್ನಿಷ್ಟ ಏನಾನು ಮಾಡ್ಕೋ, ನನಗೆ ಈ ಥರ ಬಾಧೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಯಾವುದೋ ಒಂದು ದೇವರನ್ನು ಪೂಜೆ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಅವರ ಮನಸ್ಸಿನಲ್ಲಿ ಆಗಿರುವಂತಹ ನೋವು ಶಾಪವಾಗಿ ಪರಿಣಮಿಸ್ತಾ ಹೋಗುತ್ತೆ. ಈ ಶಾಪ ನಮ್ಮ ಏಳಿಗೆಗೆ ಕೂಡ ಅಡ್ಡಿ ಆಗ್ತಾ ಬರುತ್ತೆ. ಸಾಲ ಇಸ್ಕೊಂಡವನಿಗೆ ಒಂದು ರೀತಿಯಲ್ಲಿ ಶಾಪ ಆದರೆ, ಸಾಲ ಕೊಟ್ಟವನಿಗೆ ಕೊಟ್ಟಿರೋ ಹಣ ನನಗೆ ವಾಪಸ್ ಬಂದಿಲ್ವಲ್ಲ ಅನ್ನೋ ಕೊರಗು ಸಾಲ ಕೊಟ್ಟಿರೋವನಿಗಿದ್ದರೆ, ಸಾಲ ಇಸ್ಕೊಂಡಿರೋನು ಅಯ್ಯೋ ನಾನು ಏನು ಮಾಡಿದ್ರೂ ಅವ್ರಿಗೆ ಹಣ ಕೊಡೋಕ್ಕಾಗ್ತಾಯಿಲ್ಲ, ನನಗಿಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಇವನು ಮಾತಾಡ್ಕೊಳ್ತಾರೆ. ಈ ರೀತಿಯಾದ ಬಾಧೆಗಳು ಪರಸ್ಪರ ಬರ್ತಾ ಇರುತ್ತೆ. ಇದಕ್ಕೇನಪ್ಪ ರೆಮಿಡಿ? ಈ ರೀತಿಯಾದ ಹಿಂಸೆಗಳನ್ನು ಸಾಲ ಇಸ್ಕೊಂಡಿರೋನು ತಡ್ಕೊಳ್ಳೋದು ಹೇಗೆ, ಹಾಗೆ ಕೊಟ್ಟಿರೋ ಸಾಲದ ಹಣವನ್ನು ವಾಪಸ್ ಪಡ್ಕೊಳ್ಳೋದು ಹೇಗೆ? ಇವೆರಡಕ್ಕೂ ಇವತ್ತು ಸಣ್ಣದಾದ ಒಂದು ಪರಿಹಾರ ಮಾರ್ಗವನ್ನು ಹೇಳ್ತಾರೆ. ಮೊದಲನೇದಾಗಿ ಸಾಲ ಕೊಟ್ಟಿರೋರಿಗೆ ಒಂದು ಎರಡು ಕಿವಿ ಮಾತು ಮತ್ತು ಅದಕ್ಕೆ ಪರಿಹಾರ ಹೇಳ್ತೀನಿ. ಸಾಲ ಕೊಟ್ಟಿರೋರು ವ್ಯಕ್ತಿಯನ್ನು ನೋಡಿ, ಆ ವ್ಯಕ್ತಿ ಏನು ಎತ್ತ ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡಿ. ಅವನಲ್ಲಿ ಹೇರಳವಾಗಿ ಹಣ ಬರ್ತಾ ಇದ್ದು ನಿಮ್ಮ ಹಣ ಅವನು ನಿಮಗೆ ವಾಪಸ್ ಕೊಟ್ಟಿಲ್ಲ ಅನ್ನೋದಾದರೆ ಅದಕ್ಕೆ ಒಂದು ಒಳ್ಳೆ ಮಾರ್ಗವನ್ನು ಹೇಳ್ತೀನಿ.
ಯಾರು ನಿಮ್ಮ ಮನೆ ದೇವರಿದ್ದಾರೋ ಆ ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರು ಹಣ ಇಟ್ಕೊಂಡಿದ್ದೂ ಕೂಡ ನಿಮ್ಮ ಹಣವನ್ನು ತೊಗೊಂಡಿರೋನು ಅವನು ಚೆನ್ನಾಗಿರ್ತಾನೆ, ಹೇಳ್ತಾರೆ ಅವನಿಗೆ 2 ಕಾರಿದೆ, ಬಂಗ್ಲೆ ಇದೆ, ಎಲ್ಲ ಇದೆ ಸ್ವಾಮಿ, ಆದರೂ ನಮ್ಮ ಹಣ ಕೊಡೋದಕ್ಕೆ ಮಾತ್ರ ಸತಾಯಿಸ್ತಾ ಇದ್ದಾನೆ. ಆ ರೀತಿಯಾದ ಪರಿಸ್ಥಿತಿ ಇದ್ದಾಗ ನಿಮ್ಮ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವನ ಹೆಸರಲ್ಲಿ ನೀವು ಅರ್ಚನೆ ಮಾಡ್ಸೋಕ್ಕೆ ಶುರು ಮಾಡಿ. ಅವನಾಗವನೇ ಬಂದು ಹಣವನ್ನು ಕೊಡಬೇಕು, ಆ ರೀತಿಯಾದ ಒಂದು ವ್ಯವಸ್ಥೆ. ಹಾಗೆ ಸುಬ್ರಹ್ಮಣ್ಯೇಶ್ವರನಿಗೆ ಉಪ್ಪು, ಬೆಲ್ಲ, ಮೆಣಸು 3 ಹಿತ್ತಾಳಿ ಪಾತ್ರೆಗಳನ್ನು ತಗೊಳ್ಳಿ. ಉಪ್ಪು ಒಂದರಲ್ಲಿ ಕಲ್ಲುಪ್ಪು, ಒಂದರಲ್ಲಿ ಬೆಲ್ಲ, ಒಂದರಲ್ಲಿ ಮೆಣಸು ಇಟ್ಟು ವೀಳ್ಯದೆಲೆ ಅಡಕೆ ದಕ್ಷಿಣೆಯನ್ನು ಇಟ್ಟು ಸುಬ್ರಹ್ಮಣ್ಯನಿಗೆ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಸಮರ್ಪಣೆ ಮಾಡಿ 2 ದೀಪ ಹಚ್ಚಿ, ಅವನ ಹತ್ರ ನನ್ನ ಹಣ ಇದೆ, ಯಾವ ಜನ್ಮದ ಋಣವೋ ಅವನಿಗೆ ನಾನು ಕೊಟ್ಟಿದ್ದೀನಿ, ಆ ಋಣವನ್ನು ಹರಿಸಿ ನನ್ನ ಹಣ ನನಗೆ ವಾಪಸ್ ಬರೋ ಹಾಗೆ ಮಾಡು ಅಂತ ಹೇಳಿ ಸಾಲ ಕೊಟ್ಟಿರೋರು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಟೋಮ್ಯಾಟಿಕ್ಕಾಗಿ ಅವನ ಮನಸ್ಸು ಬದಲಾವಣೆಯಾಗಿ ಅವನ ಹತ್ರ ಹಣ ಇದ್ದಿದ್ದೇ ಆದರೆ, ಇರೋದೇ ಸತ್ಯ ಆದರೆ ಈ ಕೆಲಸ ಮಾಡಿ, ಅವನ ಹತ್ರ ಹಣ ಇಲ್ಲ ಅನ್ನೋದಾದರೆ ಏನು ಮಾಡಬೇಕು ಆಮೇಲೆ ಹೇಳ್ತೀನಿ. ಈ ಕೆಲಸವನ್ನು ಮಾಡಿ ನಿಮ್ಮ ಹಣ ನಿಮಗೆ ಅತಿ ಶೀಘ್ರವಾಗಿ ಸುಬ್ರಹ್ಮಣ್ಯೇಶ್ವರ ವಾಪಸ್ ಕೊಡಿಸ್ತಾನೆ. ಇನ್ನು ವಿಪರೀತ ಕಷ್ಟಪಡ್ತಾ ಇದ್ದಾನೆ, ನಾನು ಸಾಲ ಕೊಟ್ಬಿಟ್ಟಿದ್ದೀನಿ ಅವನಿಗೆ, ನನ್ನ ಕಷ್ಟಕ್ಕೆ ಅವನು ಏನು ಮಾಡಿದ್ರೂ ಕೊಡ್ತಾ ಇಲ್ಲ, ಅವನ ಹತ್ರ ಏನು ಮಾಡಿದ್ರೂ ಕಿತ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಏನು ಹಣ ಅನ್ನೋದು ಅವನ ಹತ್ರ ಇಲ್ಲವೇ ಇಲ್ಲ, ಆಸ್ತಿನೂ ಇಲ್ಲ, ಆದರೂ ನಾನೇನೋ ಸಹಾಯ ಮಾಡೋಣ ಅಂತ ಕೊಟ್ಬಿಟ್ಟಿದ್ದೀನಿ, ಕೊಟ್ಟರು ಇವನೇನೂ ಮಾಡ್ತಾ ಇಲ್ಲ ಅಂದಾಗ ಹೋಗಿ ಅವನನ್ನು ಹಿಂಸೆ ಮಾಡೋದ್ರ ಬದಲಾಗಿ ವಿಷ್ಣು ಸಾನ್ನಿಧ್ಯಕ್ಕೆ ಹೋಗಿ, ಲಕ್ಷ್ಮೀ ನರಸಿಂಹ ಸಾನ್ನಿಧ್ಯಕ್ಕೆ ಹೋಗಿ, ಅಥವಾ ಯಾವುದಾದ್ರೂ ವಿಷ್ಣು ಸಾನ್ನಿಧ್ಯದಲ್ಲಿ ಪ್ರತಿನಿತ್ಯ ಅವನ ಹೆಸರಲ್ಲಿ ನೀವು ಅರ್ಚನೆ ಮಾಡ್ಸೋಕ್ಕೆ ಶುರು ಮಾಡಿ. ತುಳಸಿಯಿಂದ ಅರ್ಚನೆ ಮಾಡಿದ್ರೆ ಆ ವಿಷ್ಣು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಮಾಡ್ತಾನೆ, ನಿಮಗೆ ಹಣ ಬರುವಂತಹ ಯೋಗವನ್ನು ಕೊಡ್ತಾನೆ. ಆಗ ಇವನಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಯಾರು ಹಣ ಇಸ್ಕೊಂಡಿರ್ತಾರೋ ಅವ್ರಿಗೆ ಒಂದು ರೀತಿಯಲ್ಲಿ ಅನುಕೂಲತೆಗಳಾಗ್ತಾ ಬರುತ್ತೆ. ಅವರು ನಿಮ್ಮ ಹಣವನ್ನು ನಿಮಗೆ ಹಿಂದಿರುಗಿಸುವಂಥ ಮನಸ್ಸು ಕೂಡ ಅವ್ರಿಗಾಗತ್ತೆ. ಅದು ಬಿಟ್ಟು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು, ತೇಜೋವಧೆ ಮಾಡೋದು, ಮನೆ ಹತ್ರ ಹೋಗಿ ಗಲಾಟೆಗಳು ಮಾಡೋದು, ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಥೂ ಪಾಪಿ ಅಂತ ಅವನು ಅಂದ್ಕೊಂಡ ಅಂತಂದರೆ ಅದು ಇಲ್ಲಿ ಶಾಪವಾಗಿ ಪರಿಣಮಿಸ್ತಾ ಹೋಗುತ್ತೆ. ಅನೇಕ ವಿಧವಾದ ಕಷ್ಟ ಕೋಟಲೆಗೆ ನೀವು ಹಣ ನಿಮ್ಮದು ಬಂದ್ಬಿಡ್ಬೋದು, ನೀವು ಗಲಾಟೆ ಮಾಡಿ ನಿಮ್ಮ ಹಣವನ್ನು ನೀವು ಪಡ್ಕೊಂಬಿಡ್ಬೋದು, ಆದರೆ ಪಡ್ಕೊಂಡಿರೋಂತಹ ಹಣವನ್ನು ಜೀರ್ಣ ಮಾಡ್ಕೊಳ್ಳೋಕ್ಕೆ ನಿಮಗೆ ಕಷ್ಟ ಆಗ್ಬಿಡುತ್ತೆ. ಅನೇಕ ವಿಧವಾದ ತೆಲುಗಲ್ಲಿ ಕೆಟ್ಟದಾದ ಒಂದು ಮಾತು ಹೇಳ್ತಾರೆ, ಆ ಬಾಧೆ ಪ್ರಾರಂಭ ಆಗಿಬಿಡುತ್ತೆ. ಅದರಿಂದ ಖಂಡಿತವಾಗ್ಲೂ ನಿಂದನೆ ಮಾಡೋದು ಒಂದು ಲಿಮಿಟೇಷನ್ ಇರಲಿ. ಖಂಡಿತವಾಗ್ಲೂ ನೀವು ಕೊಟ್ಟಿರ್ತೀರಿ, ಯಾರು ಇಸ್ಕೊಂಡಿರ್ತೀರಿ ಅವ್ರಿಗೂ ಕೂಡ ನಾನು ಹೇಳ್ತೀನಿ ಇವಾಗ, ಕೊಟ್ಟಿರೋರು ಕೂಡ ಅತಿಯಾದ ಹಿಂಸೆಯನ್ನು ಮಾಡಬೇಡಿ ಯಾರಿಗೂ. ಅತಿಯಾದ ಹಿಂಸೆ ಮಾಡೋದಕ್ಕೆ ನಮಗೆ ಅಧಿಕಾರ ಇರೋದಿಲ್ಲ. ಯಾವುದೋ ಜನ್ಮದಲ್ಲಿ ನೀವು ಅವರಿಂದ ಹಣವನ್ನು ಪಡ್ಕೊಂಡಿರ್ತೀರಿ, ನೀವು ಕೊಟ್ಟಿರೋದಿಲ್ಲ. ಅದು ಈ ಜನ್ಮದಲ್ಲಿ ನೀವು ಕೊಟ್ಟು ಅವರಿಂದ ನೀವು ಹಿಂಸೆಯನ್ನು ಅನುಭವಿಸ್ತಾ ಇರ್ತೀರಿ. ಈ ಒಂದು ಗಮನ ಮನಸ್ಸಲ್ಲಿ ನಿಮಗಿದ್ದರೆ ಖಂಡಿತವಾಗ್ಲೂ ನೀವು ದೂಷಣೆ ಮಾಡೋಕ್ಕೂ ಹೋಗೋದಿಲ್ಲ. ಅದರ ಬದಲಾಗಿ ಅವ್ರಿಗೆ ಯಾವುದಾದ್ರೂ ಒಂದು ಪರಿಹಾರ ಮಾರ್ಗವನ್ನು ನೀವೇ ಸೂಚಿಸಿ ನಿಮ್ಮ ಹಣ ನಿಮಗೆ ವಾಪಸ್ ಬರೋ ಹಾಗೆ ಮಾಡ್ಕೊಳ್ಳೋವಂಥದ್ದು ತುಂಬ ಒಳ್ಳೆಯ ಕೆಲಸ. ಇದಕ್ಕೆ ದೈವ ಸಹಾಯ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಅರ್ಚನೆಯನ್ನು ಮಾಡ್ತಾ ಹೋಗ್ತಾ ಇದ್ದರೆ ನಿಮ್ಮ ಹಣ ನಿಮಗೆ ವಾಪಸ್ ಬರೋದರಲ್ಲಿ ಸಂದೇಹವೇ ಇಲ್ಲ. ಇನ್ನು ಸಾಲ ತೊಗೊಂಡಿರೋರಿಗೆ ಕೂಡ ನಾನು ನಿನ್ನೆ ಹೇಳಿದೆ, ಕುಜಗ್ರಹದ ಪೂಜೆಯನ್ನು ಮಾಡಿ ಮಂಗಳವಾರಗಳಲ್ಲಿ, ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿ ಅಂತ. ಪೂಜೆ ಮಾಡಿಬಿಟ್ಟು ಸುಮ್ಮನೆ ಏನೋ ಒಂದು ಹೇಳ್ಬಿಟ್ಟು ಎದ್ದು ಹೊಟ್ಟೋಗ್ತೀನಿ ಅನ್ನೋದಲ್ಲ. ಪೂಜೆ ಮಾಡಿದ್ಮೇಲೆ ನಿಮ್ಮಲ್ಲಿರುವಂತಹ ಮನಸ್ಸಿನಲ್ಲಿರುವಂತಹ ನೋವನ್ನು ಪ್ರಾರ್ಥನೆ ಮೂಲಕ, ಕಣ್ಣೀರಿನ ಮೂಲಕ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಪ್ಪ. ಇಂತಿಂಥವರೆಲ್ಲ ನನಗೆ ದುಡ್ಡು ಕೊಟ್ಟಿದ್ದಾರೆ, ನಾನು ಕೇಳಿದಾಗೆಲ್ಲ ಇಲ್ಲ ಅಂದಿರ ನನಗೆ ದುಡ್ಡು ಕೊಟ್ಟಿದ್ದಾರೆ ತಂದೆ, ನನಗೆ ಅವ್ರಿಗೆ ವಾಪಸ್ ಕೊಡೋಕ್ಕಾಗ್ತಾ ಇಲ್ಲ, ಅವ್ರು ಕಷ್ಟಪಡ್ತಾ ಇದ್ದಾರೆ, ಕಷ್ಟಪಡ್ತಾ ಇರುವಂತಹ ಸಂದರ್ಭ ನಾನು ಕಷ್ಟಪಡ್ತಾ ಇದ್ದಾಗ ಅವ್ರು ಎಲ್ಲಿಂದ ತಂದು ಕೊಟ್ಟರೋ ಗೊತ್ತಿಲ್ಲ, ಇವಾಗ ನಾನು ಹಣ ಕೊಡ್ತೀನಿ, ಕೊಡಬೇಕು ಅನ್ನೋ ಮನಸ್ಸಿದ್ರೂ ನನಗೆ ಕೊಡೋಕ್ಕಾಗ್ತಾ ಇಲ್ಲ, ನನಗೆ ಈ ಬಾಧೆಯಿಂದ ತಪ್ಪಿಸು ತಂದೆ, ಈ ಋಣ ಬಾಧೆಯನ್ನು ನಿವಾರಣೆ ಮಾಡು ತಂದೆ ಅಂತ ಕರ್ಪೂರ ಹಚ್ಚಿ 5 ನಿಮಿಷಗಳ ಕಾಲ ಮನಸ್ಸಿನಲ್ಲಿ ನೀವು ಯಾರ್ಯಾರಿಗೆ ಸಾಲ ವಾಪಸ್ ಕೊಡಬೇಕಾಗಿದೆಯೋ ಅವರೆಲ್ಲರಿಗೂ ಕೂಡ ಅವರೆಲ್ಲರ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಆಗ ನಿಮಗೆ ಅನುಕೂಲ ಆಗತ್ತೆ. ಇದನ್ನು ಬಿಟ್ಟು ಬರೀ ವೈಷಮ್ಯಗಳನ್ನು ಮಾಡಿಕೊಂಡು ಶತ್ರುತ್ವಗಳನ್ನು ಮಾಡಿಕೊಂಡು ಮಾಡುವಂಥದ್ದು ಅವಶ್ಯಕತೆ ಇರೋದಿಲ್ಲ. ಕೋರ್ಟಿಗೆ ಕೇಸ್ ಹಾಕ್ಬಿಡೋದು, ಕೇಸ್ ಹಾಕಿ ಅರೆಸ್ಟ್ ವಾರಂಟ್ ತಂದುಬಿಡೋದು, ಅರೆಸ್ಟ್ ವಾರಂಟ್ ತಂದು ಅವನಿಗೆ ಶಿಕ್ಷೆ ಆಗಲಿ. ನಾವು ಯಾರ್ರೀ ಶಿಕ್ಷೆ ಕೊಡೋಕ್ಕೆ? ಒಂದೇ ಒಂದು ಹೊತ್ತಿನ ಊಟ ನಾವು ಯಾರಿಗೂ ಕೊಡೋಕ್ಕೆ ನಮಗೆ ಯೋಗ್ಯತೆ ಇಲ್ಲ. ಭಗವಂತ ನಮಗೆ ಕೊಟ್ಟರೆ ಮಾತ್ರ ನಾವು ಕೊಡೋಕ್ಕೆ ಸಾಧ್ಯ. ನಾವು ಇನ್ನೊಬ್ರಿಗೆ ಶಿಕ್ಷೆ ಕೊಡೋದು, ನಿನಗೆ ಒಡ್ಸಾಕ್ಬಿಡ್ತೀನಿ ಕಣೋ ಅನ್ನೋದು, ಹೊಡ್ಸಾಕ್ಬಿಡೋದು, ಯಾರ ಕೈಲೋ ಹೊಡೆಸ್ಬಿಡೋದು, ಕೊಲೆಗಳೆಲ್ಲ ನಡೆದ್ಬಿಟ್ಟಿದೆ ಈ ಹಣದ ವಿಚಾರದಲ್ಲಿ. ಜೀವ ತೆಗೆಯೋಕ್ಕೆ ನಮಗೇನು ಅಧಿಕಾರ ಇದೆ? ಜೀವ ಕೊಡೋಕ್ಕೆ ನಮಗೆ ಯೋಗ್ಯತೆ ಇದೆಯಾ? ಗಾಳಿ ಕೊಡೋಕ್ಕೆ ನಮಗೆ ಯೋಗ್ಯತೆ ಇದೆಯಾ? ಅಥವಾ ಬೆಂಕಿ ಕೊಡೋಕ್ಕೆ ನಮಗೆ ಯೋಗ್ಯತೆ ಇದೆಯಾ ಯಾರಿಗಾದರೂ? ಬೆಂಕಿ ಆ ಮರದಲ್ಲಿ ಭಗವಂತ ಅಡಗಿಸಿಟ್ಟಿರೋದ್ರಿಂದ ಆ ಬೆಂಕಿ ಸಿಕ್ಕತ್ತೆ ನಮಗೆ. ಇಲ್ಲದೇ ಇದ್ದರೆ ಎಲ್ಲಿಂದ ಬೆಂಕಿ ಸಿಗ್ತಾಯಿತ್ತು? ಅಗ್ನಿ ಅನ್ನೋದು ಎಲ್ಲಿರ್ತಾಯಿತ್ತು? ಗಾಳಿ ಪ್ರಪಂಚದಲ್ಲೆಲ್ಲ ಕಡೆ ವಾಯು ಇರೋದ್ರಿಂದ ನಮಗೆ ಗಾಳಿ ಸಿಗ್ತಾ ಇದೆ, ಬಿಟ್ಟರೆ ನಾವು ಗಾಳಿ ಕೊಡೋಕ್ಕೆ ಸಾಧ್ಯ ಇದೆಯಾ? ಒಬ್ಬ ಮನುಷ್ಯನಿಗೆ ಒಂದು ಜೀವರಾಶಿಯನ್ನು ಸೃಷ್ಟಿ ಮಾಡೋ ಯೋಗ್ಯತೆ ನಮಗಿಲ್ಲ ಅಂದಮೇಲೆ ಅದನ್ನು ನಾಶ ಮಾಡೋ ಯೋಗ್ಯತೆ ಕೂಡ ನಮಗಿರೋದಿಲ್ಲ.
ಅದಕ್ಕೆ ಶಿಕ್ಷೆ ಕೊಡೋ ಯೋಗ್ಯತೆ ಕೂಡ ನಮಗಿರಲಿಲ್ಲ. ಸೊಳ್ಳೆ ನನ್ನ ಮೈ ಮೇಲೆ ರಕ್ತ ಹೀರ್ತಾ ಇದೆ ಅಂತಂದರೆ ನಾವು ಯಾವಾಗಲೂ ಸೊಳ್ಳೆ ಆಗಿ ಅವರ ಮೈಯಿಂದ ರಕ್ತವನ್ನು ನಾವು ಹೀರಿರ್ತೀವಿ, ಅದಕ್ಕೆ ಆ ಸೊಳ್ಳೆ ನಮ್ಮ ಹತ್ರ ಬಂದು ರಕ್ತ ಹೀರ್ತಾ ಇರುತ್ತೆ. ಅದನ್ನು ತೆಗೆದು ಹಿಂಗೆ ಸಾಯಿಸೋಕ್ಕೂ ನಮಗೆ ಯೋಗ್ಯತೆ ಇಲ್ಲ, ಆದರೆ ವಿಧಿ ಇಲ್ಲ. ಅದು ನಮ್ಮ ರಕ್ತವನ್ನು ಹೀರ್ತಾ ಇದೆ ಅಂತ ಹೇಳಿ ಅದನ್ನು ಹೊಡಿತೀವಿ, ಅದು ಸತ್ತೇ ಹೋಗುತ್ತೆ. ಅದರಿಂದ ಅದನ್ನು ಎಷ್ಟೋ ಮಹನೀಯರುಗಳು ಹೇಳಿದ್ದಾರೆ, ಪ್ರಾಣಿ ಹಿಂಸೆ ಮಹಾಪಾಪ ಅಂತ. ಆದರೂ ನಾವು ಮಾಡ್ತಾ ಇರ್ತೀವಿ. ನಮ್ಮ ಅಟ್ಲೀಸ್ಟ್ ಮಾನವ ಜನ್ಮದಲ್ಲಿ ಬಂದಾಗ ಮಾನವರು ಮಾನವರು ಒಬ್ಬರೊಬ್ಬರು ಹೊಡೆದಾಡ್ಕೊಳ್ಳೋದನ್ನು ಬಿಟ್ಟು ಒಂದು ಸೌಮ್ಯ ಭಾವದಿಂದ ನಮ್ಮ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ಬಹಳ ವಿಶೇಷವಾಗಿ ಶಿವ ಪಾರ್ವತಿಗೆ ಹೇಳಿರುವಂತಹ ತಂತ್ರ ಇದು. ಪಾರ್ವತೀ ದೇವಿ ಕೇಳ್ತಾಳೆ, ಮುಂದೆ ಕಲಿಗಾಲ ಬರ್ತಾ ಇದೆ, ಕಲಿಗಾಲದಲ್ಲಿ ಪ್ರತಿಯೊಬ್ಬನೂ ಒಂದಲ್ಲ ಒಂದು ರೀತಿಯಾದ ಬಾಧೆಯಲ್ಲಿ ಬಳಲ್ತಾನೆ. ಒಬ್ಬ ಹಣ ಕೊಟ್ಟು ಕಳ್ಕೊಳ್ತಾನೆ, ಇನ್ನೊಬ್ಬ ಹಣ ಪಡ್ಕೊಂಡು ಕಳ್ಕೊತಾನೆ. ಹಾಗೆ ಗಂಡ ಹೆಂಡತಿಯ ಮಧ್ಯದಲ್ಲಿ ಇಲ್ಲ ಸಲ್ಲದ ಅಪವಾದಗಳು ಬರುತ್ತೆ, ನಿಂದನೆಗಳು ಬರುತ್ತೆ. ಇದಕ್ಕೆಲ್ಲ ಪರಿಹಾರ ಏನು ತಂದೆ ಅಂತ ಪಾರ್ವತೀ ದೇವಿ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಆಗ ಶಿವ ಹೇಳ್ತಾನೆ, ಅಮ್ಮ, ಕಲಿಯುಗದಲ್ಲಿ ಬೇರೆ ಇನ್ಯಾವುದೇ ವಿಧವಾದ ಪರಿಹಾರಗಳಿಗಿಂತ ಬಹಳ ಸೂಕ್ತವಾದ ಸುಲಭವಾದ ಮಾರ್ಗ ಅಂತಂದರೆ ದತ್ತಾತ್ರೇಯರನ್ನು ಆರಾಧನೆ ಮಾಡುವಂಥದ್ದು ಅಂತ. ಇದು ರುದ್ರಯಾಮಳ ಅಂತ ಹೇಳಿ ತಂತ್ರ. ಇದರಲ್ಲಿ ಹೇಳ್ತಾರೆ, ಶಿವ ಹೇಳ್ತಾನೆ, ದತ್ತನ ಒಂದು ಧ್ಯಾನವನ್ನು ಮಾಡಿ ದತ್ತಾತ್ರೇಯರಿಗೆ ನೀವು ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಹೋಗಿ. ಬಹಳ ವಿಶೇಷವಾಗಿ ಪೌರ್ಣಮಿ ದತ್ತಾತ್ರೇಯರಿಗೆ ಮೀಸಲಾಗಿರುವಂತಹ ದಿನ. ಆ ಶುಭ ದಿನದಲ್ಲಿ ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿರತಕ್ಕಂತಹ ದುಃಖ ದುಮ್ಮಾನಗಳನ್ನು ದತ್ತಾತ್ರೇಯರ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡೋದರ ಮುಖಾಂತರವಾಗಿ ನಾವು ಪರಿಹಾರ ಮಾಡಿಕೊಳ್ಬಹುದು. ಇದು ಶತ್ರು ಬಾಧೆ ಅಂತಲೇ ಅಂದ್ಕೊಳ್ಳಿ. ನಿಮಗೆ ಹಣ ಕೊಟ್ಟು ಕಳ್ಕೊಂಡಿರೋರು, ನಾನು ಹಣ ಕೊಟ್ಟಿದ್ದೀನಿ ಅವನು ಕೊಡ್ತಾ ಇಲ್ವಲ್ಲ, ಈ ಒಂದು ರೀತಿಯಾದ ಶತ್ರು ಇವನು, ನನ್ನ ಸಮಯಕ್ಕೆ ಅವನು ಹಣ ಕೊಡ್ತಾ ಇಲ್ವಲ್ಲ ಅಂತ ನೀವು ಅಂದ್ಕೊಳ್ತೀರಿ. ನಾನು ಹಣ ಕೊಡಬೇಕು ಅಂದ್ಕೊಂಡ್ರು ನನಗೆ ಕೊಡೋಕ್ಕಾಗ್ತಾ ಇಲ್ಲ, ಅವನಿಗೆ ನನ್ನ ಕಷ್ಟ ಅರ್ಥ ಆಗಿದ್ರು ನನಗೆ ಹಿಂಸೆ ಕೊಡ್ತಾ ಇದ್ದಾನೆಲ್ಲ ಅಂತ ನೀವು ಇವನನ್ನು ಶತ್ರು ಅಂದ್ಕೊಳ್ತೀರಿ. ಇಬ್ಬರೂ ಮಿತ್ರರಾಗೇ ಇರ್ತೀರಿ, ಶತ್ರುತ್ವವನ್ನು ನಿಮ್ಮ ಮನಸ್ಸಿನ ಒಳಗಡೆ ಅದಾಗದೆ ಉದ್ಭವ ಆಗ್ತಾ ಇರುತ್ತೆ. ಇನ್ನು ಗಂಡ ಹೆಂಡತಿ ವಿಚಾರದಲ್ಲಿ ಅನೇಕ ಜನ ಡೈವರ್ಸ್ ಡೈವರ್ಸ್ ಡೈವರ್ಸ್, ಎಷ್ಟೋ ಜನ ಇದು ನನ್ನ ಹೆಂಡತಿ ನನ್ನ ಮಾತೇ ಕೇಳೋದಿಲ್ಲ, ನನ್ನ ಗಂಡ ನನ್ನನ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಇದು ಸರ್ವೇ ಸಾಮಾನ್ಯವಾಗಿ ಮದುವೆ ಅನ್ನೋದು marriages are made in heaven ಅಂತ ಹೇಳ್ತಾರೆ, ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಮದುವೆ ಆದ ಕೆಲವೇ ದಿನಗಳಲ್ಲಿ ಗಂಡ ಹೆಂಡತಿಯ ಮಧ್ಯೆ ವೈಷಮ್ಯ ಬರೋಕ್ಕೆ ಶುರುವಾಗುತ್ತೆ. ಎಷ್ಟೋ ಜನ ಅನುಸರಣೆ ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿಪರೀತವಾದ ಒಂದು ಕಾಳಜಿ, ಒಂದು ಮಾರಲ್ ಫಿಯರ್ನ ಆ ಮದುವೆಯ ಬಂಧನದಲ್ಲಿ ಅಡಗಿಸಿಟ್ಟಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮದುವೆ ಅನ್ನೋದೊಂದು ಶೋಕಿ ಆಗಿಬಿಟ್ಟಿದೆ, ಒಂದು ಆಡಂಬರ ಆಗಿಬಿಟ್ಟಿದೆ. ಅದಕ್ಕೆ ಯಾವುದು ಹಿಂದೆ ಇಲ್ಲ ಮುಂದೆ ಇಲ್ಲ, ಏನೇನು ಮಾಡಬೇಕೋ ಅದರ ವಿಚಾರ ಮುಂದೆ ತಿಳಿಸ್ತೀನಿ. ಈ ರೀತಿಯಾಗಿ ಗಂಡನ ಆಸ್ತಿಯನ್ನು ತಗೊಳ್ಳೋದು ಒಂದು ರೀತಿಯಾದ ಪದ್ಧತಿ ಆಗಿಬಿಟ್ಟಿದೆ. ಗಂಡನಿಗೆ ಏನು ಆಸ್ತಿ ಇದೆ, ಮದುವೆ ಆಗೋ ಹುಡುಗ ಏನು ಆಸ್ತಿ ಮಾಡಿದಾನೆ ಅಂತ ನೋಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸಂಸ್ಕೃತಿ ಅನ್ನೋದು ಮರೆತೇ ಹೋಗ್ತಾ ಇದೆ. ಹೆಂಡತಿ ಮನೆಯಿಂದ ನಾನೇನು ವರದಕ್ಷಿಣೆ ಪಡ್ಕೊಳ್ಬಹುದು ಅಂತ ಗಂಡು ಯೋಚನೆ ಮಾಡಿದ್ರೆ, ಗಂಡನಲ್ಲಿರೋದನ್ನು ನಾನು ಹೇಗೆ ಕಿತ್ಕೋಬೋದು ಅಂತ ಹೆಂಡತಿ ಮನೆಯವರು ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡಿದೆ. ಈ ರೀತಿಯಾದ ಒಂದು ಶತ್ರುತ್ವ ಭಾವನೆ ನಮಗೆ ನಮ್ಮ ಪೂರ್ವಾರ್ಜಿತವಾದ ಕರ್ಮದಿಂದಲೋ ಅಥವಾ ನಮ್ಮ ಈಗಿನ ಒಂದು ವಹಿವಾಟಿನಿಂದಲೋ ಕಲಿ ಪ್ರಭಾವದಿಂದಲೋ ಬರ್ತಾ ಇರೋದನ್ನು Dattatreya ರ ಸೇವೆಯಿಂದ ದೂರ ಮಾಡಿಕೊಳ್ಬಹುದಾಗಿದೆ. ಏನು ಮಾಡಬೇಕಪ್ಪ Dattatreya ರ ಸೇವೆ ಅಂತಂದರೆ, ಪೌರ್ಣಮಿಯ ದಿನ ಬಹಳ ವಿಶೇಷವಾಗಿ Dattatreya ಮೂಲಮಂತ್ರ ಹೋಮ ನಮ್ಮ ಸನ್ನಿಧಾನದಲ್ಲಿ ನಡೆಯುತ್ತೆ. Dattatreya ರನ್ನು ಪ್ರತಿನಿತ್ಯ ನಾವು ಪ್ರಾರ್ಥನೆ ಮಾಡಿಕೊಳ್ಬೇಕು ಅಂತ ಹೇಳ್ತೀನಿ. ಎಷ್ಟೋ ಜನಕ್ಕೆ ಹೇಳ್ಕೊಡ್ತಾ ಇದ್ದೀನಿ, ತುಂಬ ಜನ ಇದನ್ನು ಮಾಡಿ ಪರಿಹಾರವನ್ನು ಕೂಡ ಕಂಡುಕೊಳ್ತಾ ಇದ್ದಾರೆ. 21 ದಿನ ಸತತವಾಗಿ ದತ್ತನ ಆರಾಧನೆಯನ್ನು ಮಾಡಿ ಪರಿಹಾರವನ್ನು ಕಂಡುಕೊಳ್ತಾ ಇರೋರು ಎಷ್ಟೋ ಜನ ಇದ್ದೀರಿ. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಎದ್ದು ಮನಸ್ಸಿನಲ್ಲಿ ಇವತ್ತು ನನಗೆ ಈ ರೀತಿಯಾದ ಸಾಲದ ಬಾಧೆ ಇದೆ, ಈ ಸಾಲಗಾರರಿಗೆ ನಾನು ಇಷ್ಟು ಹಣವನ್ನು ಕೊಡಬೇಕಾದಂತಹ ಪರಿಸ್ಥಿತಿ ಇದೆ, ನನ್ನ ಹತ್ರ ಏನೂ ಇಲ್ಲ, ಅವ್ರ ಹತ್ರ ಹೋಗಿ ಕೇಳ್ಕೊಳ್ಳೋಕ್ಕೆ ನನಗೆ ಮನಸ್ಸು ಇಲ್ಲ, ಮುಖವೂ ಇಲ್ಲ, ಈ ರೀತಿಯಿಂದ ನನಗೆ ಹಿಂಸೆ ಆಗ್ತಾ ಇರೋದನ್ನು, ಈ ಬಾಧೆಯನ್ನು ನಿವಾರಣೆ ಮಾಡಿ ಅವ್ರಿಗೆ ಹಣ ಕೊಡೋದಕ್ಕೆ ಅನುಕೂಲ ಮಾಡಿಕೊಡು ತಂದೆ ಅಂತ 6 ರೂಪಾಯಿಗಳನ್ನು ಇಡಿ. ಪ್ರತಿನಿತ್ಯ 6 ರೂಪಾಯಿನ ಇಡ್ತಾ ಬನ್ನಿ. ಇವತ್ತಿಟ್ಟಿದ್ದ 6 ರೂಪಾಯಿನ ಪ್ರಸಾದ ಅಂತ ತೆಗೆದು ಒಂದು ಡಬ್ಬಿಯಲ್ಲಿ ಹಾಕ್ಕೊಳ್ಳಿ. ಹೀಗೆ ಮಾಡ್ತಾ ಬನ್ನಿ. ದತ್ತನ ಪೌರ್ಣಮಿಯಲ್ಲಿ ಬಹಳ ವಿಶೇಷವಾಗಿ ದತ್ತನ ಒಂದು ಹೋಮ ನಡೆಯುತ್ತೆ, Dattatreya ಮೂಲಮಂತ್ರ ಹೋಮ ನಮ್ಮ ಸನ್ನಿಧಾನದಲ್ಲಿ. ಆ ಸಂದರ್ಭದಲ್ಲಿ ಪೂರ್ಣಾಹುತಿ ದ್ರವ್ಯಗಳು ಅಂತ ಹೇಳಿ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಕ್ಕತ್ತೆ. ಅದರಲ್ಲಿ ಬಹಳ ವಿಶೇಷವಾಗಿ ಬಿಳಿ ಸಾಸಿವೆ ಇರುತ್ತೆ. ಆ ಬಿಳಿ ಸಾಸಿವೆಯ ಜೊತೆಯಲ್ಲಿ ಪೂರ್ಣಾಹುತಿ ದ್ರವ್ಯಗಳಿರುತ್ತೆ. ತುಪ್ಪ, ಅಗ್ನಿಗೆ ಬಹಳ ಇಷ್ಟವಾಗಿರುವಂಥದ್ದು ಯಾವುದಪ್ಪ ಅಂತಂದರೆ ತುಪ್ಪ. ತುಪ್ಪದಿಂದ ಸ್ವಾಹಾಕಾರ ಮಾಡಿದಾಗ ಪ್ರಸನ್ನನಾಗ್ತಾರೆ ಎಲ್ಲ ದೇವತೆಗಳು ಅಂತ ಹೇಳಿ ನಮ್ಮ ಭಾರತೀಯ ಸಂಸ್ಕೃತಿ. ಇದರ ಬಗ್ಗೆ ಹೇಳ್ತೀನಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ,
ಸೌಮ್ಯ ಅಂತ.
ಹೇಳಮ್ಮ.
ಹಾಂ, ನನ್ನ ಮಗ ಜಯಂತ.
ಹಾಂ,
ಅವ್ನ ಡೇಟ್ ಆಫ್ ಬರ್ತ್ ಬಂದು 6/5/2018.
ಸರಿ.
ಹಾಂ, ಅವ್ನು ಹಠ, ತುಂಬ ಹಠ ಮಾಡ್ತಾನೆ.
ಏನು ಕೇಳಬೇಕಾಗಿ?
ಮತ್ತು ವಿದ್ಯಾಭ್ಯಾಸ ಎಲ್ಲ ಹೇಗಿದೆ ಅಂತ ಕೇಳೋಣ.
ಹಠ ಮಾಡ್ತಾ ಇರೋದಕ್ಕೆ ಕಾರಣ ನಿಮ್ಮ ಮನೆಯಲ್ಲಿರತಕ್ಕಂತಹ ಸ್ತ್ರೀ ಸಂಬಂಧವಾದ ಶಾಪ ಮತ್ತು ದೋಷ ತಾಯಿ.
ಹಾಂ
ಇದಕ್ಕಾಗಿ ಹಠ ಮಾಡ್ತಾ ಇರುವಂಥದ್ದು.
ಹಾಂ
ವಿದ್ಯಾಭ್ಯಾಸದಲ್ಲಿ ಏನು ಕೊರತೆ ಇರಲ್ಲ, ತುಂಬ ಚೆನ್ನಾಗಿರ್ತಾನೆ, ಏನು ಆತಂಕ ಪಡಬೇಡಿ.
ಹಾಂ
ಮನೆಯಲ್ಲಿ ಪ್ರತಿನಿತ್ಯ ಲಲಿತಾ ಸಹಸ್ರನಾಮವನ್ನು ಹಾಕಿ ಕೇಳಿ ತಾಯಿ.
ಹಾಂ
ಮನೆಯಲ್ಲೆಲ್ಲರೂ ಕೇಳುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ, ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ.
ಹಾಂ.
ಮನೆ ಹತ್ತಿರ ಯಾವುದಾದ್ರೂ
ತುಂಬ ಹಠ ಮಾಡ್ತಾನೆ ಸ್ವಾಮೀಜಿ.
ಆಶ್ರಮಕ್ಕೆ ಕರ್ಕೊಂಡು ಬನ್ನಿ ತಾಯಿ.
ಮತ್ತು
ಕರ್ಕೊಂಡು ಬಂದಲ್ಲಿ ತೀರ್ಥ ಸ್ನಾನ ಮಾಡಿಸಿ, ಆ ಹಠ ಎಲ್ಲ ದೂರವಾಗುತ್ತೆ. ಜೇನುತುಪ್ಪದ ಅಭಿಷೇಕ ಮಾಡಿಸಿ, ಜೇನುತುಪ್ಪ ಪ್ರಸಾದ ಕೊಡ್ತೀನಿ.
ಹಾಂ,
ವಿದ್ಯಾಭ್ಯಾಸ ಕೂಡ ಚೆನ್ನಾಗಿ ನಡೆಯುತ್ತಮ್ಮ, ಒಳ್ಳೆಯದಾಗಲಿ.
ಸರಿ.
ಮತ್ತೊಂದು ಕರೆ ನೋಡೋಣ. ಹಲೋ, ಹೇಳಿಪ್ಪ.
ತೇಜಸ್ ಕುಮಾರ್ ಅಂತ ಗುರು.
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಮಂಡ್ಯದಿಂದ ಗುರುಜಿ.
ಹೇಳಪ್ಪ, ಏನು ಕೇಳಬೇಕಾಗಿತ್ತು?
ಏನಿಲ್ಲ, ಮದುವೆ ಆಗಿಲ್ಲ, ಹುಡುಕ್ತಾ ಇದ್ದೀವಿ, ಶ್ರಮ ಮಾಡ್ತಾ ಇದ್ದೀವಿ, ಎಲ್ಲೂ ಸೆಟ್ ಆಯ್ತಾ ಇಲ್ಲ.
ಡೇಟ್ ಆಫ್ ಬರ್ತ್ ಏನಪ್ಪ?
ಏನ್ ಗುರುಜಿ?
ಹುಟ್ಟಿದ ದಿನಾಂಕ ಏನಪ್ಪ? ಹಾಂ ಹಾಂ
29/5/84.
ಹ್ಞೂ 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 ಗಣೇಶನ ದೇವಸ್ಥಾನಕ್ಕೆ ಹೋಗಪ್ಪ. ಪ್ರತಿ ಮಂಗಳವಾರಗಳು ಗಣೇಶನಿಗೆ ಹೋಗಿ ನಮಸ್ಕಾರ ಮಾಡ್ತಾ ಬಾ.
ಆಯ್ತು ಗುರುಜಿ.
21 ಗರಿಕೆ ಕೊಟ್ಟು 5 ಮಂಗಳವಾರ ಮಾಡೋದ್ರೊಳಗಡೆ ನಿಶ್ಚಯ ಆಗತ್ತೆ ಮದುವೆ. ಆತಂಕ ಪಡಬೇಡಪ್ಪ, ಒಳ್ಳೆಯದಾಗಲಿ.
ಸರಿ ಗುರುಜಿ.
ಈ Dattatreya ಮೂಲಮಂತ್ರ ಹೋಮದಲ್ಲಿ ಭಾಗವಹಿಸಿದಾಗ ನಾನು ದತ್ತ ಪಾದುಕೆಗಳನ್ನು ಪ್ರಸಾದವಾಗಿ ಕೊಡ್ತೀನಿ ನಿಮಗೆ. ಆ ದತ್ತ ಪಾದುಕೆಗಳನ್ನು ಮನೆಯಲ್ಲಿಟ್ಕೊಂಡು ಪ್ರತಿನಿತ್ಯ ತುಪ್ಪದ ದೀಪವನ್ನು ಹಚ್ಚಿ ಗುರುವಾರ ಮತ್ತು ಭಾನುವಾರಗಳಲ್ಲಿ 108 ನಾಣ್ಯಗಳಿಂದ ಆ ಪಾದುಕೆಗಳಿಗೆ ಪೂಜೆಯನ್ನು ಮಾಡ್ತಾ ಬನ್ನಿ. ಗುರುವಾರ ಪೂಜೆ ಮಾಡಿದ್ದನ್ನು ಶುಕ್ರವಾರ ತೆಗೆದು ನಿಮ್ಮ ಮನೆಯಲ್ಲಿ ಮಲಗುವಂತಹ ಕೋಣೆಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಶೇಖರಣೆ ಮಾಡ್ತಾ ಬನ್ನಿ. ಮತ್ತು ಭಾನುವಾರ ಮಾಡಿದ ಪೂಜೆಯನ್ನು ಸೋಮವಾರ ತೆಗೆದಿಡ್ತಾ ಬನ್ನಿ. Dattatreya ಮೂಲಮಂತ್ರ ಹೋಮ ಸಂಕಲ್ಪದಲ್ಲಿ ನೀವು ಬಂದು ಕೂತ್ಕೊಂಡಾಗ ಅದರಲ್ಲಿ ಇದನ್ನೇ ಹೇಳೋದು. ಯಾವ ಯಾವಾಗ ನಾನು ಹಣವನ್ನು ಬೇರೆಯವರಿಗೆ ಕೊಟ್ಟಿದ್ದೀನೋ, ಯಾವಾಗ ನಾನು ಬೇರೆಯವರಿಂದ ಹಣವನ್ನು ಪಡ್ಕೊಂಡಿದ್ದೀನೋ, ನಾನು ನನ್ನಲ್ಲಿ ಉಂಟಾಗಿರುವಂತಹ ಪೂರ್ವಾರ್ಜಿತವಾದ ಕರ್ಮ ಬಾಧೆಯಿಂದ ನನಗೆ ಯಾವ ಯಾವ ರೀತಿಯಾದ ಬಾಧೆಗಳು ಬರ್ತಾ ಇದೆಯೋ ಆ ಎಲ್ಲ ಬಾಧೆಯನ್ನು ಕೂಡ ಸದ್ಗುರು Dattatreya ರ ಅನುಗ್ರಹದಿಂದ ನನಗೆ ದೂರವಾಗಲಿ ಅಂತ ಹೇಳಿ ಆ ಹೋಮ ಆಚರಣೆ ಮಾಡುವಂಥದ್ದು. ಆ ಹೋಮದ ಸಂದರ್ಭದಲ್ಲಿ ಗತ ನಷ್ಟ ದತ್ತ ಭೂಮಿ ಧನ ಆಭರಣ ಸಾಮಗ್ರಿ ಜಯ ಯಶ ಲಾಭ ಪ್ರಾಪ್ತಿ ಕೀರ್ತಿ, ಇದಿಷ್ಟು ನಮ್ಮ ಜೀವನದಲ್ಲಿರುವಂಥದ್ದು. ಗತ ಅಂದರೆ ಹೊಟ್ಟೋಗಿರೋದು, ನಷ್ಟ ನನಗೆ ನಷ್ಟ ಆಗಿರುವಂಥದ್ದು, ಗತ ನಷ್ಟ, ಲಾಭ ಯಾವ್ದ್ಯಾವ್ದು ಬರ್ತಾ ಇದೆಯೋ, ಯಾವ್ದ್ಯಾವ್ದು ಹೋಗ್ತಾ ಇದೆಯೋ, ದತ್ತ ಯಾರಿಗೆ ಕೊಟ್ಟಿದ್ದೀನೋ ಗತ ನಷ್ಟ ದತ್ತ, ಈ ಮೂರು ಗತ ನಷ್ಟ ದತ್ತ ಅಂದರೆ ಕೊಟ್ಟಿರೋ ಅಂಥದ್ದು, ನನಗೆ ಹೊಟ್ಟೋಗಿರೋ ಅಂಥದ್ದು, ನನ್ನಿಂದ ಕೈ ಬಿಟ್ಟು ಹೋಗಿರೋ ಅಂಥದ್ದು, ಹಾಗೆ ನಷ್ಟ ಆಗಿರೋ ಅಂಥದ್ದು, ನಾನು ಅದು ಬೇಡ ಅಂದ್ಕೊಂಡ್ರು ಮಾಡಿ ಅದರಿಂದ ಕಳ್ಕೊಂಡಿರೋ ಅಂಥದ್ದು, ಹಾಗೆ ದತ್ತ ನಾನು ಕೊಟ್ಟಿರೋ ಅಂಥದ್ದು. ಯಾರಿಗೋ ಒಬ್ರಿಗೆ ಏನೋ ಒಂದು ಸೆಕ್ಯೂರಿಟಿಯಾಗಿ ಭೂಮಿಯನ್ನು ಕೊಟ್ಟಿದ್ದೀನಿ, ಅವರು ಅದನ್ನು ಮೋಸ ಮಾಡಿ ವಶಪಡಿಸ್ಕೊಂಬಿಟ್ಟಿದ್ದಾರೆ. ಏನು ಮಾಡಬೇಕು? ಅವರು ತುಂಬ ಬಲಾಢ್ಯರಾಗಿದ್ದಾರೆ, ಏನು ಮಾಡಬೇಕು? ಏನು ಮಾಡೋ ಅಷ್ಟಿಲ್ಲ, ಭಗವಂತ Dattatreya ರನ್ನು ಮೊರೆ ಹೋಗಿ ಸಾಕು. ಈ ರೀತಿ ಭೂಮಿ ಆಗಿರಬಹುದು, ಧನ, ಕನಕ, ವಜ್ರ, ವೈಢೂರ್ಯ ಆಭರಣಗಳನ್ನು ತೊಗೊಂಡು ಹೋಗಿ ಎಲ್ಲೋ ಅಡ ಇಟ್ಬಿಡ್ತೀವಿ, ಅಡ ಇಟ್ಟಿರೋದನ್ನು ಬಿಡಿಸ್ಕೊಳ್ಳೋದಕ್ಕೆ ಆಗಿರೋದಿಲ್ಲ. ಈ ರೀತಿಯಾದ ಸಮಸ್ಯೆ ಬಾಧೆಗಳೆಲ್ಲ ನಿವಾರಣೆ ಆಗಲಿ ಅಂತಲೇ ಆ ಹೋಮವನ್ನು ಮಾಡುವಂಥದ್ದು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ತೆ ಗುರುಗಳೇ.
ನಮಸ್ತೆ, ಹೇಳಿಪ್ಪ.
ನಮ್ಮ ಬಾವರ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇರೋದು ತಾವು?
ಗುರುಜಿ, ಮಂಡ್ಯ ಜಿಲ್ಲೆ, ಈಗಿರೋದು ನೇಟಿವ್ ಬಂದು ಮೈಸೂರು.
ಹೇಳಿಪ್ಪ, ಏನು ಕೇಳಬೇಕಾಯ್ತಪ್ಪ?
ಅವ್ರು ಆಲ್ರೆಡಿ ಬ್ಯಾಂಕಲ್ಲಿದ್ದಾರೆ, ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾರೆ ಅವರು.
ಹಾಂ,
ಲೋಕಸೇವಾ ಆಯೋಗಕ್ಕೆ ಆಲೇ ಒಂದು ವರ್ಷದಿಂದ ಟ್ರೈ ಮಾಡ್ತಿದ್ದಾರೆ, ಯೋಗ ಆಯ್ತಾ ಅಂತ.
ಹ್ಞೂ ಅವ್ರ ಡೇಟ್ ಆಫ್ ಬರ್ತ್ ಗೊತ್ತಿದೆಯಾ?
ಹಾಂ, ಗೊತ್ತಿದೆ ಗುರುಗಳೇ, 23/10/93.
100% ಸಿಗತ್ತೆ, ಅನುಕೂಲ ಆಗತ್ತೆ.
ಹಾಂ ಗುರುಗಳೇ,
ಬುಧವಾರಗಳಲ್ಲಿ ವಿಷ್ಣು ಸಾನ್ನಿಧ್ಯಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಳಕ್ಕೆ ಹೇಳಿ.
ಸರಿ ಗುರುಗಳೇ,
ವಿಷ್ಣುವಿಗೆ ತುಳಸಿಯಿಂದ ಅರ್ಚನೆ ಮಾಡ್ಸೋಕೆ ಹೇಳಿ. ವೆಂಕಟೇಶ್ವರ ಆಗಿರಲಿ, ಲಕ್ಷ್ಮೀ ನರಸಿಂಹ ಆಗಿರಲಿ, ಅಥವಾ ರಂಗನಾಥ ಆಗಿರಲಿ, ರಾಮಚಂದ್ರ ಸೀತಾರಾಮಚಂದ್ರ ಆಗಿರಲಿ, ಆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡ್ಸೋಕೆ ಹೇಳಿ ಬುಧವಾರಗಳಲ್ಲಿ.
ಸರಿ
ಖಂಡಿತವಾಗ್ಲೂ ಅನುಕೂಲ ಆಗತ್ತೆ, ಒಳ್ಳೆಯದಾಗಲಿ.
ಸರಿ ಗುರುಗಳೇ, ಆಯ್ತು.
ಈ ರೀತಿ ನಮ್ಮಲ್ಲಿ ಆಗಿರುವಂಥದ್ದು ವಿಪರೀತ ಅವಮಾನಗಳು ದೂರ ಆಗೋದಕ್ಕಾಗಲಿ, ಜಯ, ಯಶ, ಲಾಭ, ಪ್ರಾಪ್ತಿ, ಕೀರ್ತಿ, ನಮಗೇನಾದರೂ ಬೇಕು ಬರಬೇಕು ಅಂದರೂ ಕೂಡ ಅಲ್ಲಿ ಗುರುವಿನ ಅನುಗ್ರಹ ಇರಬೇಕಂತೆ. ಅದು ದುಡ್ಡಾಗಿರಬಹುದು, ಅಥವಾ ಒಂದು ವ್ಯಕ್ತಿ, ಒಳ್ಳೆಯ ವ್ಯಕ್ತಿಯ ಸಂಪರ್ಕ ಆಗಿರಬಹುದು, ಅಥವಾ ಒಂದು ಗುರುವಿನ ದರ್ಶನ ಮಾಡುವಂಥದ್ದಾಗಿರಬಹುದು, ಅಥವಾ ನಮ್ಮ ಸಂಸಾರದಲ್ಲಿ ಉಂಟಾಗುವಂತಹ ಹೆಂಡತಿ ಮಕ್ಕಳ ಭಾಗ್ಯ ಆಗಿರಬಹುದು. ಎಲ್ಲವೂ ಕೂಡ ಗುರುವಿನ ಅನುಗ್ರಹದಿಂದ ನಮಗೆ ದೊರೆಯುತ್ತೆ ಬಿಟ್ಟರೆ ಗುರು ಅನುಗ್ರಹ ಇಲ್ಲದೇ ದೊರಕೋದಿಲ್ಲ. ಹಾಗಾಗಿ Dattatreya ಮೂಲಮಂತ್ರ ಹೋಮ ಈ ಸಂದರ್ಭದಲ್ಲಿ ನೀವು ಭಾಗವಹಿಸಿ ಈ ರೀತಿಯಾದ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಸಾಲ ಕೊಟ್ಟಿರೋರು, ಸಾಲ ಪಡ್ಕೊಂಡಿರೋರು ಇಬ್ಬರೂ ಕೂಡ ಅನ್ಯೋನ್ಯವಾಗಿರುವಂತಹ ಆ ಸಾಲವನ್ನು ಹಿಂದಿರುಗಿಸಿ ಮತ್ತೆ ಮೊದಲಿನ ವಿಶ್ವಾಸವನ್ನು ಪಡ್ಕೊಳ್ಳುವಂತಹ ಅನುಗ್ರಹ ದತ್ತನಿಂದ ಆಗತ್ತೆ ಅಂತ ಹೇಳಿ ನಾನು ಹೇಳ್ತಾ ಇರೋದಲ್ಲ, ಶಿವ ಪಾರ್ವತಿಗೆ ಹೇಳಿದನೆ. ಕಲಿಯುಗದಲ್ಲಿ ಬರುವಂತಹ ಹಿಂಸೆ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ Dattatreya ನೇ ಮೂಲ ಪರಿಹಾರ ಅಂತ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. Hello hello ಹಲೋ, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಹಲೋ,
ಹಲೋ,
ಹೇಳಿಪ್ಪ.
ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್, ನನ್ನ ಹೆಸರು ಮಾರುತೇಶ್ ಅಂತ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಸರ್.
ಮಗನ ಡೇಟ್ ಆಫ್ ಬರ್ತ್ ಏನಪ್ಪ?
ಡೇಟ್ ಆಫ್ ಬರ್ತ್ 11
ಇನ್ನೊಂದ್ಸಲ ಹೇಳಿ.
1999.
ಡೇಟ್ ಏನು?
11 ಸರ್, 11.
11/5?
2 2 ಫೆಬ್ರವರಿ.
11/2.
ಹಾಂ
ಕೋಪ ಜಾಸ್ತಿ, ಹಠ ಜಾಸ್ತಿ, ಕೋಪ ಜಾಸ್ತಿ.
ಹಾಂ
ನಾಗಪ್ಪನ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳಿ. ಪ್ರತಿನಿತ್ಯ ಅಶ್ವತ್ಥಕಟ್ಟೆಗೆ ಹೋಗಿ ನಮಸ್ಕಾರ ಮಾಡೋಕ್ಕೆ ಹೇಳಿ. ಒಂದ್ಸಲಿ ದತ್ತನ ಸಾನ್ನಿಧ್ಯಕ್ಕೆ ಕರ್ಕೊಂಡು ಬನ್ನಿ, ದತ್ತನ ಒಂದು ಪ್ರಸಾದವನ್ನು ಕೊಡ್ತೀನಿ, ಒಳ್ಳೇದಾಗತ್ತಪ್ಪ, ಒಳ್ಳೇದಾಗಲಿ.
ಹಾಂ.
ಈ ರೀತಿಯಾದ ಒಂದು ಬಾಧೆಗಳನ್ನು ನಿವಾರಣೆ ಮಾಡುವಂತಹ ವಿಶೇಷವಾದ ಹೋಮ ಇದೇ 24ನೇ ತಾರೀಕು ಶನಿವಾರ ನಮ್ಮ dattapeetaದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. 9 ಗಂಟೆಯಿಂದ 9:30 ಗಂಟೆ ಒಳಗಾಗಿ ಅಲ್ಲಿ ಬಂದು ಸೇರಿ ದತ್ತನಿಗೆ ಬರುವಾಗ ನಿಮ್ಮ ಕೈಲಾದ ಭಿಕ್ಷೆಯನ್ನು ತಗೊಂಡು ಬರಬೇಕು. ಭಿಕ್ಷೆ ಅಂತಲೇ ಕೇಳ್ತಾನೆ ದತ್ತ, ನನಗೆ ಭಿಕ್ಷೆಯನ್ನು ಕೊಡು. ಏನು ಭಿಕ್ಷೆ? ನನ್ನ ಜೀವನದಲ್ಲಿ ಆಗಿರುವಂತಹ ಅನೇಕ ವಿಧವಾದ ಘಟನೆಗಳನ್ನು ನಾನು ನಿನ್ನ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಅದು ಯಾವುದಾದರೂ ಆಗಿರಲಿ, ಏನೇ ಸಂದರ್ಭ ಆಗಿರಲಿ, ಅದು ಸಾಲವೋ ಬಾಧೆಯೋ ಋಣವೋ ಕಷ್ಟವೋ ಏನೇ ಇರಲಿ, ಅದನ್ನು ನನಗೆ ಭಿಕ್ಷೆಯಾಗಿ ಕೊಡು, ನಾನು ಅದನ್ನು ನಿವಾರಣೆ ಮಾಡಿ ನಿನಗೆ ಬೇಕಾದ ಸೌಭಾಗ್ಯವನ್ನು ಕೊಡ್ತೀನಿ ಅಂತ Dattatreya ಮಾತ್ರ ಹೇಳ್ತಾರೆ. ಅದಕ್ಕೆ ನನ್ನ ಹತ್ರ ಬಂದವ್ರಿಗೆ ನಾನು ಹೇಳ್ತೀನಿ, ಗ್ರಹ ಆ ಗ್ರಹ ಈ ಗ್ರಹ ಅಂತನ್ನೋದೆಲ್ಲ ಯೋಚನೆ ಮಾಡಬೇಡಿ. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ತೀರ್ಮಾನ ಮಾಡ್ಕೊಳ್ಳಿ. ಗುರುಗಳನ್ನು ನಂಬಿ, ಗುರುಗಳು ನಿಮ್ಮ ಜೊತೆಯಲ್ಲಿದ್ದಾಗ ಕಷ್ಟಕ್ಕೆ ಹೇಳಿ ನನ್ನ ಜೊತೆ ಗುರುಗಳಿದ್ದಾರೆ ಅಂತ. ಗುರುಗಳ ಮುಂದೆ ಬಂದು ನಿಮ್ಮ ಕಷ್ಟವನ್ನು ತೋಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಗುರುವಿಗೆ ಎಲ್ಲವೂ ಗೊತ್ತಿರುತ್ತೆ, ಆದ್ದರಿಂದಲೇ ಅವನು ಗುರುವಾಗಿರ್ತಾನೆ. ಅಂತಹ ಆದಿಗುರು ಪರಮಗುರುವಾಗಿರ್ತಕ್ಕಂತಹ ಸದ್ಗುರು Dattatreya ರ ಅನುಗ್ರಹದಿಂದ ಎಲ್ಲ ರೀತಿಯಾದ ಸಾಲದ ಬಾಧೆಗಳು, ದುಷ್ಟಜನ ಬಾಧೆಗಳು, ಶತ್ರು ಬಾಧೆಗಳೆಲ್ಲ ನಿವಾರಣೆ ಆಗುವಂತಹ ಅತ್ಯುತ್ತಮವಾದ ಒಂದು ಪರಿಹಾರ, ಶಿವ ಪಾರ್ವತಿಗೆ ಹೇಳಿರುವಂತಹ ಪರಿಹಾರ Dattatreya ಮೂಲ ಮಂತ್ರ ಜಪ ಹೋಮ. ಅದನ್ನು ನಾವು ಮನೇಲಿ ಮಾಡೋಕ್ಕಾಗಲ್ಲ, ನಮಗೆ ಮನೇಲಿ ಮಾಡುವಂತಹ ವ್ಯವಸ್ಥೆ ಕೂಡ ಇರೋದಿಲ್ಲ. ದತ್ತನ ಸಾನ್ನಿಧ್ಯದಲ್ಲಿ ನಾವಿದನ್ನು ಮಾಡಿದಾಗ ನಮ್ಮ ಸಂಕಷ್ಟಗಳ ಬಗೆಹರಿಯೋದ್ರಲ್ಲಿ ಸಂದೇಹವಿಲ್ಲ ಅಂತ ಹೇಳಿ ತಿಳಿಸ್ತಾ, ದತ್ತನ ಅನುಗ್ರಹದಿಂದ ಎಲ್ಲರಿಗೂ ಮಂಗಳವಾಗಲಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.